ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಫಸ್ಟು ನನ್ನ ಅಡುಗೆ ಮನೆಗೆ ನಾನು ತುಂಬಾ ಥ್ಯಾಂಕ್ಸನ್ನು ಹೇಳ್ತೀನಿ. ಯಾಕೆಂದರೆ ಒಳ್ಳೊಳ್ಳೆ ರೆಸಿಪಿಗಳನ್ನು ಮಾಡಲಿಕ್ಕೆ ಹೆಲ್ಪ್ ಮಾಡಿದೆ, ಹಾಗೆ ಒಳ್ಳೊಳ್ಳೆ ರೆಸಿಪಿಗಳನ್ನು ಮಾಡಿದ್ದೀನಿ. ಹಾಗೆ ನಿಮ್ಮ ಎಲ್ಲರ ಪ್ರೋತ್ಸಾಹ ಕೂಡ ಇದೆ ಅದಕ್ಕೆ ಅಂತಲೇ ಹೇಳ್ತೀನಿ. ಯಾಕೆಂದರೆ ನಾನು ರೆಸಿಪಿ ಮಾಡಿ ಹಾಕಿರೋಂತಹ ಒಂದು ರೆಸಿಪಿಗಳನ್ನು ನೋಡಿ ನೀವು ಕಮೆಂಟ್ ಮಾಡಿದ್ದುಂಟು, ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ದುಂಟು. ಹಾಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಯಾರೆಲ್ಲ ನನಗೆ ಹೆಲ್ಪ್ ಮಾಡಿದ್ರ ಎಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆಯೇ ಇವತ್ತು ನನಗೆ ತುಂಬಾ ಖುಷಿಯಾದಂಥ ವಿಚ ವಿಷಯ ಅಂತಲೇ ಹೇಳ್ಬೋದು. ಇದು ಇವತ್ತಿಗೆ ಎಂಟು ದಿವಸಕ್ಕೆ ಅಂತ ಬಂದಿದ್ದು, ಅಂದರೆ ತುಂಬ ಲೇಟಾಗಿ ಬಂತು. ಊರಿಗೆ ಊರಿನ ಅಡ್ರೆಸ್ಸಿಗೆ ಬಂದಿತ್ತು. ಆದರೆ ಅಲ್ಲಿಂದ ಇಲ್ಲಿಗೆ ಬರೋದು ಸ್ವಲ್ಪ ಲೇಟ್ ಆಯಿತು. ಫಾಸ್ಟ್ ಕೊರಿಯರಲ್ಲಿ ತರಿಸಿದ್ವಿ. ಆದರೂ ಕೂಡ ಏನು ವೆದರ್ ಕ್ಲೈಮೇಟು ಇದರಿಂದ ಒಂದು ಎರಡು ಮೂರು ದಿವಸ ಲೇಟ್ ಆಯಿತು. ಬಟ್ ಮೊನ್ನೆ ಸಂಜೆ ನಮಗೆ ಬಂದು ಮುಟ್ತು. ಆದರೆ ನಾನು ನನ್ನ ಆರಾಧ್ಯ ದೈವರಾಗಿರ್ತಕ್ಕಂತಹ ಸಾಯಿಬಾಬಾ ಮತ್ತು ರಾಘವೇಂದ್ರ ಸ್ವಾಮಿ ವಾರದ ದಿವಸನೇ ನಾನು ಇದನ್ನು ವಿಡಿಯೋ ಮಾಡಬೇಕು, ಎಲ್ರಿಗೂ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಕಾಯ್ತಿದ್ದಿದ್ದು. ಆ ದಿನ ಇವತ್ತು ಕೂಡ ಬಂದಿದೆ. ಅದಲ್ಲದೆ ಇವತ್ತು ಭೀಮನ ಅಮಾವಾಸ್ಯೆ ಕೂಡ. ಫಸ್ಟು ನನ್ನ ಒಂದು ಹಸ್ಬೆಂಡ್ ಅಥವಾ ನನ್ನ ಒಂದು ನಮ್ಮ ಮನೆಯವ್ರಿಗೆ ಸಪೋರ್ಟ್ ತುಂಬಾ ಇದೆ. ನನಗೆ ಎಷ್ಟೊತ್ತಲ್ಲಿ ಏನು ಕೇಳಿದ್ರು ಕೂಡ ಅವ್ರು ಯಾವತ್ತೂ ಇಲ್ಲ ಅಂದಿಲ್ಲ ಯೂಟ್ಯೂಬಿಗೆ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಕರೆಕ್ಟಾಗಿ ಮೂರು ವರ್ಷ ಆಯಿತು. ಮೂರು ವರ್ಷದಿಂದ ಒಂದು ಎರಡು ವರ್ಷ ಕಂಟಿನ್ಯೂಸ್ ಗ್ಯಾಪ್ ಮಾಡಿದೆ. ಯಾಕೆ ಅಂತ ಹೇಳಿದ್ರೆ ಪ್ರೆಗ್ನೆನ್ಸಿ ಆದೆ. ಆ ಟೈಮಲ್ಲಿ ನನಗೆ ತುಂಬ ಅನ್ಕಾನ್ಷಿಯಸ್ ಆಗಿ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಪ್ರೆಗ್ನೆಂಟ್ ಆದಮೇಲೆ ಮತ್ತೆ ಬಾಣಂತನ ಪಾಪು ಅಂತ ಅಂದ್ಕೊಂಡು ಮುಗಿಸ್ಕೊಂಡು ಕಂಟಿನ್ಯೂಯಸ್ ಈಗ ಒಂದು ಏಳು ಎಂಟು ತಿಂಗಳಿಂದ ಕಂಟಿನ್ಯೂಸ್ ಮಾಡ್ತಾಯಿದ್ದೀನಿ. ಇಷ್ಟರೊಳಗಡೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ಗ್ರೋತ್ ಆಗಿ ನನಗೆ ಇವತ್ತು ಗೂಗಲ್ ಆ್ಯಡ್ ಪಿನ್ ಬಂದಿದೆ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಗ್ತಾಯಿದೆ, ತುಂಬಾ ಒಂದು ಇದಾಗ್ತಾಯಿದೆ. ಅಯ್ಯೋ ಅವಳೇನು ಯೂಟ್ಯೂಬ್ ಮಾಡಿಕೊಂಡು ಇದು ಮಾಡ್ತಿದ್ದಾಳೆ, ಅವಳಿಗೆ ಅವಳು ಅದರಲ್ಲೆಲ್ಲ ಮುಂದುವರಿಯೋಕ್ಕಾಗತ್ತಾ, ಅಯ್ಯೋ ಯೂಟ್ಯೂಬು ಚಾನಲ್ ಮಾಡಿ ವಿಡಿಯೋನ ಹಾಕಿ ಅಡುಗೆ ಮಾಡೋದು, ಅಡುಗೆ ಮಾಡಿ ಎಲ್ರಿಗೂ ತೋರಿಸೋದು ಅದು ಒಂದು ಕೆಲಸನ ಅಂತ ಹೇಳ್ತಾಯಿದ್ರು. ಬಟ್ ಇದು ಒಂದು ಕೆಲಸನೇ, ಇದು ಒಂದು ಪ್ರೊಫೆಷ್ನಲ್ ಅಂತಲೇ ಹೇಳ್ಬೋದು. ಯೂಟ್ಯೂಬ್ ಅಂದರೆ ಯಾರೆಲ್ಲ ಮಾಡ್ಬೋದು, ಯಾರೆಲ್ಲ ಇದು ಇದು ಒಂದು ಐಡೆಂಟಿಫಿಕೇಷನ್. ಯಾಕೆಂದರೆ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಅದು ನಮ್ಮ ಸಂಬಂಧಿಕರಿಗೆ ಮಾತ್ರ ಗೊತ್ತಿರುತ್ತೆ, ಅಥವಾ ನಮ್ಮ ಬಂಧು ಬಳಗದವರಿಗೆ ಮಾತ್ರ ಗೊತ್ತಿರುತ್ತೆ, ಅಥವಾ ನನ್ನ ಫ್ರೆಂಡ್ ಸರ್ಕಲ್ ಅವರಿಗೆ ಮಾತ್ರ ಗೊತ್ತಿರುತ್ತೆ, ಆಫೀಸಲ್ಲಿರೋರಿಗೆ ಮಾತ್ರ ಗೊತ್ತಿರುತ್ತೆ. ಆದರೆ ಯೂಟ್ಯೂಬ್ ಆಗಲ್ಲ, ನಮಗೆ ಗೊತ್ತೇ ಇಲ್ಲದೆ ಇರೋರನ್ನು ನಮಗೆ ಪರಿಚಯ ಮಾಡಿಸುತ್ತೆ, ನಮಗೆ ಗೊತ್ತಿಲ್ಲದೆ ಇರೋರನ್ನು ನಮ್ಮನ್ನು ಆತ್ಮೀಯರನ್ನಾಗಿಸುತ್ತೆ. ಹಾಗೆಯೇ ಕೆಲವೊಂದು ನಮ್ಮನ್ನು ಐಡೆಂಟಿಫೈ ಮಾಡುತ್ತೆ, ನಾವು ಯಾರು, ನಾವು ಹೇಗೆ, ನಮ್ಮ ಒಂದು ಹ್ಯಾಬಿಟ್ಸ್ ಹೇಗಿರುತ್ತೆ, ನಮ್ಮ ಒಂದು ಒಂದು ಇದು ಹೇಗಿರತ್ತೆ ಅಂತ ಹೇಳ್ಬಿಟ್ಟು, ದಿನಚರಿ ಹೇಗಿರುತ್ತೆ ಅನ್ನೋದನ್ನು ತೋರಿಸುತ್ತೆ ಅಂತಲೇ ಹೇಳ್ಬೋದು. ನನಗೆ ಯೂಟ್ಯೂಬಿಂದ ತುಂಬಾ ಸಿಕ್ಕಿದೆ ಅಂತ ಹೇಳ್ಬೋದು. ನನ್ನ ಒಂದು ಚಾನಲ್ ಮಾನಿಟೈಸೇಷನ್ ಆಗಿ ಸಿಕ್ಸ್ ಮಂತ್ ಆಯಿತು. ಸಿಕ್ಸ್ ಮಂತಿಂದ ಇವತ್ತಿನವರೆಗೂ ನಾನು ಈ ಮಾನಿಟೈಸೇಷನ್ ಆಗಿ ಫೈವ್ ಮಂತ್ ಆಯಿತು. ಫೈವ್ ಮಂತ್ ಆದಮೇಲೆ ನನಗೆ ಗೂಗಲ್ ಆ್ಯಡ್ ಪಿನ್ ಬಂದಿದೆ ಅಂತ ಹೇಳ್ಬೋದು. ಕರೆಕ್ಟು ಸಿಕ್ಸ್ ಮಂತಿಗೆ ಗೂಗಲ್ ಆ್ಯಡ್ ಪಿನ್ ಬಂದಿದೆ. ನಾನು ಯಾರು ಅನ್ನೋದನ್ನು ಐಡೆಂಟಿಫೈ ಮಾಡಬೇಕಾಗಿತ್ತು. ತುಂಬಾ ಇದರಿಂದ ಸ್ಯಾಕ್ರಿಫೈಸ್ ಪಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಅಯ್ಯೋ ಗೂಗಲ್ ಹಳ್ಳಿ ಕಡೆ ನಿಮಗೆ ಗೊತ್ತೇ ಇದೆ, ಈಗ ಸಿಟಿಲಿ ಈವನ್ ಹಳ್ಳಿಯವರೇನೆ ತುಂಬ ದೊಡ್ಡ ದೊಡ್ಡ ಯೂಟ್ಯೂಬರ್ ಆಗಿರೋದು, ತುಂಬ ದೊಡ್ಡ ದೊಡ್ಡ ಯು ಸಾಧನೆಗಳನ್ನು ಮಾಡಿರೋದು ಅಂತಲೇ ಹೇಳ್ಬೋದು, ಕೇಳಿರ್ಬೋದು. ಆದರೆ ಕೆಲವೊಂದು ಆಗದೆ ಇರೋರು ಇರ್ತಾರಲ್ಲ, ಅಂಥವ್ರಿಗೋಸ್ಕರ ನಾನು ಈ ಒಂದು ಹೇಳ್ತಾ ಇರೋದು. ಎಲ್ರಿಗೂ ಅಂತಲ್ಲ, ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದೀರಾ, ಹಾಗೆ ಒಳ್ಳೆ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದೀರಾ. ನಾನು ಹೇಳಿದ್ನಲ್ಲ, ಪ್ರತ್ಯಕ್ಷವಾಗಿ ಕೂಡ ಪರೋಕ್ಷವಾಗಿ ಕೂಡ ತುಂಬಾ ಹೆಲ್ಪ್ ಮಾಡಿದ್ದೀರಾ. ನಾನು ನನ್ನ ಜೀವನದಲ್ಲಿ ಮರೆಯಲಾಗಿರ್ತಕ್ಕಂತಹ ಒಂದು ಒಳ್ಳೆ ಫ್ರೆಂಡ್ ಸರ್ಕಲ್ ಸಿಕ್ಕಿದೆ ಅಂತಲೇ ಹೇಳ್ಬೋದು ಯೂಟ್ಯೂಬಿಂದ. ಹಾಗೆ ನನಗೆ ಒಂದು ಜೀವನ ಕೊಟ್ಟಂತಹ ಈ ಅಡುಗೆ ಮನೆಗೆ ಬಿಗ್ thanks ಅಂತಲೇ ಹೇಳ್ಬೋದು. ಯಾಕೆಂದರೆ ಮನೇಲಿ ಇದ್ಕೊಂಡು ಸಂಸಾರ ನಡೆಸ್ಕೊಂಡು ಮತ್ತು ಮಕ್ಕಳನ್ನ ನೋಡಿಕೊಂಡು, ಮಕ್ಕಳ ಜವಾಬ್ದಾರಿ, ಹಾಗೆ ಹಸ್ಬೆಂಡು ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ, ಅವರು ಬರೋ ಟೈಮಿಂಗ್ಸು ಎಲ್ಲನೂ ನೋಡಿಕೊಂಡು ನನಗೆ ಎಷ್ಟೋ ಸರಿ ರೆಸಿಪಿಗಳನ್ನು ಮಾಡಿ ವಿಡಿಯೋ ಶೂಟ್ ಮಾಡಿ ಅದೆಲ್ಲನೂ ಕೂಡ ಮಾಡೋವರೆಗೂ ಕೂಡ ನನ್ನ ಹಸ್ಬೆಂಡ್ ಆಗಲಿ ನನ್ನ ಮಕ್ಕಳಾಗಲಿ ತುಂಬಾ ವೆಯ್ಟ್ ಮಾಡ್ತಾಯಿದ್ರು. ಬಟ್ ಯಾವತ್ತೂ ಕೂಡ ಆಗಿಲ್ಲ ಅಂತ ಅವ್ರು ಕೇಳೇ ಇಲ್ಲ. ಯಾವತ್ತೂ ಕೂಡ ನನಗೆ ಟೈಮಿಗೆ ಕರೆಕ್ಟಾಗಿ ಬೇಕು ಅಂತ ಅವ್ರಿಗೆ ಹೇಳೇ ಇಲ್ಲ. ಅವರಿಗೆ ಒಂದು ಬಿಗ್ thanks ಅಂತಲೇ ಹೇಳ್ತೀನಿ. ಮೊದಲು ಮನೆಯಿಂದ ಅಲ್ವಾ, ಮನೆಯಲ್ಲಿ ಸಪೋರ್ಟ್ ಕೊಟ್ಟರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅಂತ ಒಂದು ಲಕ್ಕಿ ನಾನಾಗಿದ್ದೀನಿ. ಯಾಕೆಂದರೆ ನನ್ನ ಹಸ್ಬೆಂಡು ಪ್ರತಿಯೊಂದರಲ್ಲೂ ಕೂಡ ಸಪೋರ್ಟಿವ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ನನ್ನ ಹಸ್ಬೆಂಡ್ ಜೊತೆಗೆ ನನ್ನ ಮಗನೂ ಕೂಡ ಅಷ್ಟೇ, ಏನಾದರೂ ವೀಡಿಯೋ ಸಪೋರ್ಟಿಂಗ್ ಆಗಿರ್ಬೋದು ಅಥವಾ ಬೇರೆ ಏನಾದರೂ ರೆಸಿಪೀಸ್ ಲೇಟ್ ಆಗಿದ್ರು ಕೂಡ ಅಡುಗೆ ಮಾಡೋದಾಗಿರ್ಬೋದು, ತುಂಬಾ ಸುಧಾರಿಸ್ಕೊಂಡು ಎಲ್ಲನೂ ಕೂಡ ಮೇಂಟೈನ್ ಮಾಡಿಕೊಂಡು ಹೋಗ್ತಾರೆ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ನಾವು ಹೇಗೆ ಮನೇಲಿ ಕಲಿಸ್ತೀವೋ ಹಾಗೆ ನಾನು ತುಂಬ ಸಲ ಯೂಟ್ಯೂಬನ್ನು ಗ್ಯಾಪ್ ಮಾಡಿದಾಗ ನಿನಗೆ ಒಂದು ಒಳ್ಳೆ ಟ್ಯಾಲೆಂಟ್ ಇದೆ, ನಿನಗೆ ಒಂದು ಒಳ್ಳೆ ಫ್ಯೂಚರ್ ಇದೆ, ಇದನ್ನು ಮುಂದುವರ್ಸು ಅಂತ ಹೇಳ್ಕೊಟ್ಟವ್ರೆ ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ಅಂತಲೇ ಹೇಳ್ಬೋದು. ನಿನ್ನ ಟ್ಯಾಲೆಂಟನ್ನು ನೀನು ಈ ಮೂಲಕನಾದರೂ ಹೊರಗೆ ತೊಗೊಂಡು ಬಾ, ನಿನಗೆ ಹೊರಗಡೆ ಕೆಲಸ ಮಾಡೋದಕ್ಕೆ, ನನಗೆ ಹೊರಗಡೆ ಕೆಲಸ ಮಾಡೋದಕ್ಕೆ ತುಂಬಾ ಇಂಟ್ರೆಸ್ಟ್ ಇದೆ. ಯಾಕೆಂದರೆ ನಾನು ಮೊದಲು ಬ್ಯಾಂಕಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಹಾಗಾಗಿ ನನ್ನ ಮಕ್ಕಳು ಮಕ್ಕಳು ಮನೆ ನೋಡಿಕೊಂಡು ಹೊರಗಡೆ ಹೋಗೋದಕ್ಕಾಗೋದಿಲ್ಲ ಅಲ್ವಾ. ಹಾಗಾಗಿ ಈ ಒಂದು ಯೂಟ್ಯೂಬ್ ಮೂಲಕನಾದರೂ ನೀನು ತುಂಬಾ ಮುಂದುವರಿತೀಯ ಅಂತ ಹೇಳ್ಬಿಟ್ಟು ಅವರು ನನಗೆ ಯೂಟ್ಯೂಬನ್ನು ಮಾಡಲಿಕ್ಕೆ ಅಂತ ಪ್ರೋತ್ಸಾಹ ಕೊಟ್ಟಿದ್ದು ಅಂತಲೇ ಹೇಳ್ಬೋದು. ಅವರಿಗೆ ನಾನು ತುಂಬಾ ಬಿಗ್ ಥ್ಯಾಂಕ್ಸನ್ನು ಹೇಳ್ತೀನಿ. ಹಾಗೆ ನನಗೆ ತುಂಬಾ ಖುಷಿ ಆಗ್ತಿರೋಂಥ ವಿಚಾರ ಅಂತ ಹೇಳಿದ್ರೆ ಈ ಒಂದು ಗೂಗಲ್ ಆ್ಯಡ್ ಪಿನ್ ಬಂದಿರೋದು ಅಂತ. ಇನ್ನು ನನ್ನ ಒಂದು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗುತ್ತೆ. ಎಲ್ಲಿ ಯಾರಿಗೆಲ್ಲ ಇಷ್ಟ ಆಗುತ್ತೆ ಖಂಡಿತ ಕಮೆಂಟ್ ಮಾಡಿ. ಯಾರು ಕೂಡ ನಾನು ಹೇಳೋದಷ್ಟೇ, ಯಾರು ಕೂಡ ಹಿಂದೆ ಸರಿಬೇಡಿ. ನನಗೆ ವಿಡಿಯೋ ಓಡ್ತಾ ಇಲ್ಲ ಅಥವಾ ನಂದೇನೋ ಪ್ರಾಬ್ಲಮ್ ಆಗಿದೆ, ನಂದೇನೋ ಈ ಥರ ಸಮಸ್ಯೆ ಆಗಿದೆ ಅಂತ ಹೇಳ್ಕೊಂಬಿಟ್ಟು ನನಗೆ ವ್ಯೂಸ್ ಬರ್ತಾ ಇಲ್ಲ, ಕಂಟೆಂಟ್ ಬರ್ತಾ ಇಲ್ಲ, ನನ್ನ ವೀಡಿಯೋಗಳು ಓಡ್ತಾ ಇಲ್ಲ ಅಂತ ಹಿಂದೆ ಸರಿಬೇಡಿ. ಖಂಡಿತ ಪ್ರಯತ್ನ ಪಟ್ಟರೆ ಎಲ್ಲದೂ ಆಗುತ್ತೆ, ಪ್ರಯತ್ನ ಪಡಿ ಅಷ್ಟೇ. ವ್ಯೂಸ್ ಇವತ್ತೆಲ್ಲ ನಾಳೆ ಬರುತ್ತೆ, ತುಂಬ ಜನ ಇಷ್ಟಪಟ್ಟು ನೋಡ್ತಾರೆ ಅಂತ ಹೇಳ್ಬೋದು. ನನಗೆ ಹೇಳ್ತಿದ್ದೀನಲ್ಲ, ತುಂಬ ಜನ ತುಂಬಾ ಒಂದು ಇದನ್ನು ಕೊಟ್ಟಿದ್ದಾರೆ, ಪ್ರೋತ್ಸಾಹನ ಕೊಟ್ಟಿದ್ದಾರೆ. ಅದು ತುಂಬ ಜನರಿಗೆ ನಾನು ನಾನು ಹೇಳಿದ್ನಲ್ಲ, ನಾನು ಮೊದಲೇ ಹೇಳಿದೆ, ಮೊದಲೇ ಫಸ್ಟಿಗೆ ಹೇಳಿದೆ, ಪ್ರತ್ಯಕ್ಷವಾಗಿರ್ಬೋದು ಪರೋಕ್ಷವಾಗಿರ್ಬೋದು ಎಲ್ರಿಗೂ ಕೂಡ ಬಿಗ್ thanks ಅಂತ. ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇನ್ನು ಮುಂದೂ ಕೂಡ ನನ್ನ ವಿಡಿಯೋಗಳನ್ನು ನೋಡಿ ಇದೇ ರೀತಿ ಪ್ರೋತ್ಸಾಹಿಸಿ. ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಒಳ್ಳೆಯದಾಗಲಿ, ಶುಭವಾಗಲಿ. ಹಾಗೆ ಎಲ್ಲರಿಗೂ ಭೀಮನ ಅಮಾವಾಸ್ಯೆ ಹಬ್ಬದ ಆರ್ಥಿಕ ಶುಭಾಶಯಗಳು. Thank you.